ಇನ್ನು ಟಿ ಬಿ ಡ್ಯಾಮ್ ಬಗ್ಗೆ ಮಾತಾಡಲೇಬೇಕು. ಹತ್ತೊಂಬತ್ತನೆಯ ಗೇಟ್ ಕೊಚ್ಚಿಕೊಂಡು ಹೋಗಿರೋದ್ರ ಬಗ್ಗೆ ಈಗಾಗಲೇ ಒಂದು ತಾತ್ಕಾಲಿಕ ಗೇಟ್ ರೆಡಿಯಾಗಿದೆ. ಗೇಟ್ ಕೂರಿಸುವ ಕಾರ್ಯ ಕೂಡ ಆರಂಭ ಆಗಿದೆ. ಇದಕ್ಕೆ ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡಲಾಗಿದೆ. ಹೊಸ ಗೇಟ್ಗೆ ಪೂಜೆ ಸಲ್ಲಿಕೆ ಬಳಿಕ ಈಗ ಆ ಪ್ರಕ್ರಿಯೆ ಶುರುವಾಗಿದೆ. ಹತ್ತೊಂಬತ್ತನೇ ಗೇಟ್ ಬಳಿ ಮೂರು ಕ್ರೇನ್ಗಳಿವೆ, ಮುಳುಗು ತಜ್ಞರಿದ್ದಾರೆ. ನೀರಿರುವಾಗಲೇ ಇದನ್ನು ಕೂಡಿಸ್ಬೇಕು, ಸಾಮಾನ್ಯ ಸಂಗತಿ ಅಲ್ಲ ಇದು. ಅರ್ಧಕ್ಕರ್ಧ ನೀರನ್ನ ತೆಗಿಬೇಕಾಗಿತ್ತು. ಈಗ ಒಂದು ಹಂತಕ್ಕೆ ತೆಗೆದರೆ ಸಾಕು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇವೆ. ನಾವು ನೋಡ್ತಾ ಇದ್ದೀವಿ, ಈಗ ಹತ್ತೊಂಬತ್ತನೇ ಗೇಟ್ ಕೂರಿಸುವಂಥ ಪ್ರಯತ್ನಗಳಾಗ್ತಾ ಇವೆ. ಈಗಾಗಲೇ ಕ್ರೇನ್ಗಳು ಕೂಡ ಬಂದಿವೆ. ಅಷ್ಟು ಸುಲಭ ಅಲ್ಲ. ಹಿಂಗಾಗಿ ಏನು ಅಂತಂದರೆ ಈ ಮೂರು ಮಾದರಿಯ ಗೇಟ್ಗಳನ್ನು ಮಾಡಲಾಗಿದೆ.
ಪ್ರಮುಖವಾಗಿ ಇಲ್ಲಿರ್ತಕ್ಕ
ಅದಕ್ಕೋಸ್ಕರ ಏನು ಅಂದರೆ ಒಂದು ಏನಾದರೂ ಸೆಟ್ ಆಗಲಿಲ್ಲ ಅಂದರೆ ಇನ್ನೊಂದು ಮಾಡಬೇಕು ಅಂತ. ಕನ್ನಯ್ಯ ನಾಯ್ಡು ಅದರ ತಜ್ಞರು, ಆ ಗೇಟಿನ ತಜ್ಞರು. ಬಹಳಷ್ಟು ಜನ ಗೊತ್ತಿರಲಿಕ್ಕಿಲ್ಲ, ಈ ಡ್ಯಾಮ್ನ ಪಕ್ಕದಲ್ಲೇ ಕ್ರಸ್ಟ್ ಗೇಟ್ ಮಾಡುವಂಥದ್ದೇ ಒಂದು ಕಂಪನಿ ಇತ್ತು. ಕ್ರಸ್ಟ್ ಗೇಟ್ನ ಸಂಪೂರ್ಣ ಜವಾಬ್ದಾರಿಯನ್ನು ಇದೇ ಹೊತ್ತಿತ್ತು ಹಿಂದೆಲ್ಲ. ನಮ್ಮಲ್ಲಿ ಗೊತ್ತಲ್ಲ, ಲಾಬಿ ಬೇರೆ ಬೇರೆ ಯಾರಾದರೂ ಈ ರೀತಿ ಪ್ರಯತ್ನಗಳನ್ನು ಮಾಡುವಂಥದ್ದು. ದೇಶ ವಿದೇಶಗಳಿಗೆ ಕ್ರಸ್ಟ್ ಗೇಟ್ಗಳನ್ನು ಇಲ್ಲಿಂದಲೇ ತಯಾರು ಮಾಡಿ ಕಳಿಸ್ತಾ ಇದ್ವಿ. ಅದು ಮುಚ್ಕೊಂಡು ಹೋಯಿತು. ಇಲ್ಲಿ ಹೇಳೋನಿಲ್ಲ, ಕೇಳೋನಿಲ್ಲ. ಈಗ ಒಬ್ರಿಗೊಬ್ರು ಕೆಸರರ ಚಟ ಮಾಡ್ತಾ ಇದ್ದಾರೆ. ನಮ್ದೆಲ್ಲ ಜವಾಬ್ದಾರಿ, ನಿಮ್ದೆಲ್ಲ ಜವಾಬ್ದಾರಿ, ಇದು ನಮ್ದಲ್ಲ, ಇದು ಕೇಂದ್ರ ನೋಡ್ಕೋಬೇಕು, ಇದು ಆಂಧ್ರ ನೋಡ್ಕೋಬೇಕು. ಏನಾದ್ರು ನೀರು ನುಗ್ಗಿ ಅವನಾದ್ರು ನೆಗೆದು ಬಿದ್ದು ಹೋದರೆ ಯಾರು ನೋಡ್ಕೋಬೇಕು? ಯಾರು ನೋಡ್ಕೋಬೇಕು ಹೇಳಿ? ಹೊಸ ಗೇಟ್ ಅಳವಡಿಕೆಗೆ ಸಿದ್ಧತೆಗಳಾಗ್ತಾ ಇದೆ. ಸ್ಥಳಕ್ಕೆ ತಜ್ಞರು ಹಾಗೂ ಸಚಿವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ವಿನಾಯಕ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅನ್ನ ಅಳವಡಿಕೆ ಮಾಡಲಿಕ್ಕೋಸ್ಕರ ಈಗಾಗಲೇ ತರಾತುರಿಯಲ್ಲಿ ಕೂಡ ಕಾರ್ಯ ಪ್ರಾರಂಭ ಮಾಡುವಂಥದ್ದು. ಬೆಳಿಗ್ಗೆ ಬೆಳಗಿನ ಜಾವ ಹನ್ನೊಂದು ಮೂವತ್ತರ ಸುಮಾರಿಗೆ ಅರ್ಚಕರನ್ನ ಇಟ್ಕೊಂಡು ವಿಘ್ನ ನಿವಾರಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಮಾಡಿ ಈಗಾಗಲೇ ಕಾರ್ಯ ಪ್ರಾರಂಭ ಮಾಡುವಂಥದ್ದು. ಕಾರ್ಯನ ನಿರ್ವಹಿಸೋಸ್ಕರ ಈಗಾಗಲೇ ಎರಡು ಕ್ರೇನ್ಗಳು, ಬೃಹದಾಕಾರದ ಎರಡು ಕ್ರೇನ್ಗಳು ಆ ತುಂಗಭದ್ರಾ ಡ್ಯಾಮ್ ಮೇಲೆ ಹೊರಟಿರುವಂತಹ ದೃಶ್ಯಗಳನ್ನು ಕೂಡ ತಾವು ಗಮನಿಸಬಹುದು. ಅಂದ್ರೆ ಜೆ ಎಸ್ ಡಬ್ಲ್ಯೂನ ಸಂಬಂಧಪಟ್ಟಿರ್ತಕ್ಕಂತಹ ಬೃಹದಾಕಾರ ಇರ್ತಕ್ಕಂಥ ಗೇ ಗೇಟ್ಗಳನ್ನು ಅಳವಡಿಕೆ ಮಾಡಿಸೋಸ್ಕರ ಈಗಾಗಲೇ ಕ್ರೇನ್ಗಳು ಡ್ಯಾಮ್ ಮೇಲೆ ಹೊರಟಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇವತ್ತು ಬೆಳಗಿನ ಜಾವ ಆ ಸಚಿವ ಜಮೀರ್ ಅವರು ಕೂಡ ವಿಶೇಷವಾಗಿ ಡ್ಯಾಮ್ಗಳಿಗೆ ಡ್ಯಾಮ್ಗಳ ಮೇಲೆ ಮೆದ್ದು ಅರ್ಚಕರೊಂದಿಗೆ ವಿಶೇಷ ವಿಘ್ನ ನಿವಾರಕ ಪೂಜೆಗಳನ್ನ ಮಾಡಿಕೊಂಡು ಅದರಲ್ಲೂ ಕೂಡ ಶುಭಗಳಿಗಲ್ಲೂ ಕೂಡ ಪೂಜೆ ಮಾಡುವ ಮೂಲಕವಾಗಿ ಗೇಟ್ಗೆ ಹಾಕುವುದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಿಘ್ನಗಳು ಬರಬಾರದು ಅನ್ನೋ ನಿಟ್ಟಿನಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸಿ ಅರ್ಚಕರೊಂದಿಗೆ ಪೂಜೆಯನ್ನ ಮಾಡಿ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡಿರುವಂಥದ್ದು. ಈಗಾಗಲೇ ಡ್ಯಾಮ್ ತಜ್ಞರಾಗಿರ್ಬೋದು, ಇಂಜಿನಿಯರ್ಸ್ ವರ್ಕರ್ಸ್ ಆಗಿರ್ಬೋದು, ಈಗಾಗಲೇ ಡ್ಯಾಮ್ ಮೇಲೆ ಇರ್ತಾರ ಇರುವಂಥದ್ದು. ಈಗ ಅವರ ಮೂಲಕವಾಗಿ ಹೇಗಾದ್ರೂ ಮಾಡಿ ಇರುವಂತ ತೊಂಬತ್ತು ಟಿ ಎಂ ಸಿ ನೀರನ್ನ ಉಳಿಸಿಕೊಳ್ಳಲು ಸತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈಗಾಗಲೇ ಇನ್ಫ್ಲೋ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಹೆಚ್ಚಾಗಿರುವಂತದ್ದನ್ನ ಕೂಡ ಬಂದ್ ಮಾಡೋಕ್ಕೋಸ್ಕರ ಸಾಕಷ್ಟು ಉಳಿಸಿಕೊಳ್ಳೋಕ್ಕೋಸ್ಕರ ಸಾಕಷ್ಟು ಹರಸಾಹಸಗಳನ್ನು ಪಡ್ತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿ ಹೇಗಾದ್ರೂ ಮಾಡಿ ಈಗಿರ್ತಂಥ ನೀರನ್ನ ಉಳಿಸ್ಕೊಂಡ್ರೆ ಕಲ್ಯಾಣ ಕರ್ನಾಟಕದ ನಾಲ್ಕು ಜಿಲ್ಲೆಯ ಜನರಿಗೆ ನೀರನ್ನು ಒದಗಿಸ್ಕೊಳ್ಳೋಕ್ಕಾಗಿ ಸಾಕಷ್ಟು ಪ್ರಮಾಣದಲ್ಲಿ ಆ ಸಾರಸಾಹಸವನ್ನು ಕೂಡ ಪಡ್ತಾ ಇರುವಂತದ್ದು. ಅಂದ್ರೆ ಈಗ ಈಗ ಈಗಾಗಲೇ ನೋಡ್ ಡ್ಯಾಮ್ ಡ್ಯಾಮ್ ಮೇಲೆ ಕೂಡ ತಾವು ಗಮನಿಸ್ತಾ ಇರ್ಬೋದು. ಅಂದ್ರೆ ಡ್ಯಾಮ್ ಮೇಲ್ಗಡೆನೆ ಈಗ ಕ್ರೇನ್ಗಳು ಹೋಗ್ತಾ ಇರುವಂತದ್ದು. ಆ ಕ್ರೇನ್ಗಳನ್ನ ದೃಶ್ಯಗಳನ್ನು ಕೂಡ ನೋಡ್ತಾ ಇರ್ಬೋದು. ಅಂದ್ರೆ ಈಗಾಗಲೇ ಜಿಂದಾಲ್ನ ಮೂರು ಗೇಟ್ಗಳು, ನಾರಾಯಣ ಇಂಜಿನಿಯರ್ಸ್ ವರ್ಕ್ಸ್ ಇಂದ ಕೂಡ ಎರಡು ಗೇಟ್ಗಳನ್ನ ಮತ್ತು ಕೊಪ್ಪಳದ ಹೊಸಲಿರ್ತಕ್ಕಂಥ ಒಂದು ಆ ಇಂಜಿನಿಯರ್ ವರ್ಕ್ಸ್ ಕೂಡ ಅಲ್ಲಿ ಕೂಡ ಎರಡು ಗೇಟ್ಗಳನ್ನ ಈಗಾಗಲೇ ಡ್ಯಾಮ್ಗಳ ಮೇಲೆ ತಂದಿರುವಂತದ್ದು. ಅವುಗಳ ಅಳವಡಿಕೆ ಮಾಡಲಾಗಿ ತಾತ್ಕಾಲಿಕವಾಗಿ ನೀರನ್ನ ಆ ನೀರನ್ನ ತಡೆಯುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಒಟ್ನಲ್ಲಿ ಕೂಡ ಆ ಒಟ್ನಲ್ಲಿ ಹೇಗಾದ್ರೂ ಮಾಡಿ ನೀರನ್ನ ಸ್ಟಾಪ್ ಮಾಡೋ ಮೂಲಕವಾಗಿ ಬಂದ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸದಸ್ಯ ವಿನಾಯಕ್ ಕಬಡ್ಗೆ, ಟಿವಿ ನೈನ್ ವಿಜಯನಗರ.
ಈ ಗಡ್ಡಕ್ಕೆ ಬೆಂಕಿ ಬಿದ್ದ ಮೇಲೆ ಬಾವಿ ತೋಡೋದು ಅಂತಾರಲ್ಲ, ಇದೇ ನೋಡಿ. ಮೊದಲೇ ಏನಾದರೂ ಒಂದು ಚೂರು ಏನಾದರೂ ಮುಂಜಾಗ್ರತೆ ವಹಿಸಿದರೆ ಹಿಂಗಾಗ್ತಿತ್ತ ಸ್ಥಿತಿ. ಇದು ಸಂಗತಿ.